ನಮಗ್ ಬಸ್ ಫ್ರೀ ಮಾಡಿದ್ರೆ ನಿಮ್ಗೆ ಒಂದೊಂದು ಬೈಕ್ ತಗೊಳ್ಳೋಂಗ್ ಮಾಡಿವ್ ನಾವ.
ಯಾರ ಬೈಕಲ್ಲಿ ನಿಮ್ಮ ಹತ್ರ ಹತ್ತು ಬೈಕ್ ಕೊಡ್ಸೋದು ಶಕ್ತಿ ದೇವ್ರು ನಮ್ಗೆ ಕೊಟ್ಟಾನ.
ತಗೊಂಡಿರ್ಲಿ ಬೈಕ್? ಏನ್ ಕಿಸಿತೀರಣ್ಣ ನೀವು ಕೊಡ್ಸಾಕ? ಅದ ಒಂದು ಮೊಬೈಲ್ ಹಂಗ ಒಂದು ಮೊಬೈಲ್ ತಗೊಂತ ಬರೀ ಎಚ್ ಡಿ ನೋಡ್ತಾವೆ ನೀನು.
ಪಲ್ಲವಿ
ಅಲ್ಲ ಪಿಕ್ಚರ್ ಲೇ ಅಪ್ಪ.
ಬೈಕ್ ಅಲ್ಲ, ಬೈಕ್ ಅಷ್ಟ ಅಲ್ಲ, ನಿನ್ನ ಕಾರ್ ಕೊಡ್ಸಿ, ಕಾರ್ ಮತ್ತೆ ಕಾರ್ ಓಡಿಲ್ಲ ನಿನಗ.
ಯಾರಿಗೆ ಯಾವ್ದೋ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ ಅದನ್ ಬಿಟ್ರಿ.
ಏ ಚಂದ ಮಾತಾಡು.
ನಾನು ನಾನ ಕೊಡ್ಸೋ ಸೆಕೆಂಡ್ ಹ್ಯಾಂಡು ಅವ್ ಇವತ್ತು ತಗೊಂಡ ನೋಡಿ ಬ್ರೀಜ ನನ್ನ ಕೈ ಬಿಟ್ಟ ಮೈಲ್ಯ.
ಯಾರ ನೀನು ಒಂದ್ ದೊಡ್ಡ ತಗೋ, ಅದಕ್ಕಿಂತ ದೊಡ್ಡ ತಗೋ, ಯಾರು ಬೇಡ ಅಂದ್ರ ಯಾಕೋ ವೀರೇಶನ ಇವ್ರೇನ
ಹಾ ನೋಡಿಲ್ಲ, ಮನ್ಸಿಗೆ ಬಂದು ಹೆಣ್ಣು ಮನಿ ಮಾಡ್ತಂದಾರ, ಹೊಸ್ದಾಗಿ ಇದ್ದಕ್ಕಿ ಹಿಡ್ಕೋಬೇಡ್ರಿ, ನನ್ನ ನೋಡ್ರಿ, ನಾನು ಕೈ ಬಿಟ್ಟಿರಿ.
ಯಾರ ನೀ ಚಂದಾಗಿದ್ರೆ ನಾವು ಇನ್ನೊಬ್ರು ಯಾಕೆ ಕೈ ಹಿಡ್ತಿದ್ವಿ?
ನಾ
ನೀ ಚಂದ ಇಲ್ಲ ಅಂತ ಇನ್ನೊಬ್ರ ಕೈ ನಾವು ಹಿಡಿದೀವಿ.
ನಾ ಎಲ್ಲೋ ವೀರನ್ ಬಿಟ್ರೆ ಬ್ಯಾರ್ದಾರ ನೋಡಿ.
ಅವಿ ಕಾರ್ ಹಳಿದೋನು ಹೊಸದು ಗೊತ್ತಿಲ್ಲ, ನಿನ್ನ ಕರ್ಕೊಂಡು ಹೋಗತ್ತಿಲ್ಲ.
ಹಾ ಹಾ ಏನು ಸೆಕೆಂಡ್ ಹ್ಯಾಂಡ್
ಆ ಹುಂಚಿ ಗಿಡ ಹಳಿದಾಗಿರ್ಬೋದ್ರಿ, ಹುಳಿ ಏನು ಕಡಿಮೆ ಆಗಂಗಿಲ್ಲಲ್ಲ.
ಹಾ
ಹಾ ಹಂಗ ನೋಡೋದು.
ಮಾವ ನಿನ್ ಪಾಳೆ ಬಂದಿಲ್ಲ ಮತ್ತೆ ಎದ್ದು ನಿಂತು ತೋರ್ಸೀನಿ. ಖದರ್ ಖದರ್ ನಾದಿ ಲಿಸ್ಟಿಗೆ ಯಾಕ
ಅವನ ತಂಟೆಗೆ ಹೋಗ್ಬೇಡ, ಅವಂದು ಇನ್ನೂ ಪವರ್ ಐತಿ.
ಏನ್ ಹಳೆ ಗಾಡಿ ತಗೊಂಡು ಏನ್ ಮಾಡ್ತಿ?
ಹಳಿ ಗಾಡಿ ಗಾಡಿ ಹಳಿದಾಗಿರ್ಬೋದು, ಇಂಜನ್ ಮಾತ್ರ ಇನ್ನ ಫ್ರೆಶ್ ಐತೆ ಅವಂದ. ಹೌದಿಲ್ಲ? ಜಡ್ಸ. ಹಾ ಅದು ಜಾನಪದ ಗೀತೆ.
ನಿಮ್ಮ ನಿಮ್ಮ ಹುಡುಗರು ರೂಪಾಯಿ ಇಲ್ಲ, ಏನ್ ಕೊಡ್ಬೇಕು ಅವ್ರಿಗೆ?
ಇನ್ನು ಹುರುಪಕಾರ ನಾವು ಜಾನಪದ ಗೀತೆ ಹೆಂಗ್ ತಗೊಂಡ್ಬರ್ತೀವಿ ಹಂಗ ಹುರುಪಕಾರ ಅವರು. ಹೌದಿಲ್ಲ?
ಇಲ್ಲ ಬೇಕಾರ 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 ಏನಾರು ಹುರ್ಪಿ ಬರಕ್ ನಾ ತೋರ್ಸಂದ್ರ ತೋರ್ ನನ್ನ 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 ಹತ್ರ
ಹಾ ಅವೇ ಬಾಯ್ಲಿ, ನೀ ನೀ ತೋರ್ಸೋದ್ ಬೇಡ. ನಿಮ್ ಹೆಣ್ಮಕ್ಳ ಕಡೆ ಹೆಣ್ಮಕ್ಳಲ್ಲಿ ಕಾಣವಲ್ಗಾರ ಅದಾರ ಇಲ್ಲ?
ಆ
ಹೆಣ್ಮಕ್ಳು ಅದಾರ?
ನೋಡಿಲ್ಲ.
ಏಯ್ ಹುಡುಗರು ಯಾರು ಚಪ್ಪಾಳೆ ಹೊಡಿಬೇಡ್ರಿ, ಅವ್ರ ಹೆಣ್ಮಕ್ಳ ಕಡೆ ಚಪ್ಪಾಳೆ ಹೊಡೆಸ್ತಾರ ಅವ್ರು.
ತಡಿ ತಡಿ. ಅಲ್ಲ ನೀನು ಅಲ್ಲ ನೀನು ನಾಲ್ಕು ಇದ್ರು ನಾಲ್ಕುನೂರು ಜನ ಕೈ ಎತ್ತಿದಂಗೆ ಎತ್ತಿದ್ರಲ್ಲ, ಶಬಾಷ್. ಹೌದಾ? ಅದ
ಏಯ್ ಅಲ್ಲೆಲ್ಲ ಇರೋದು ಹೆಣ್ಮಕ್ಳು.
ಹಾ ಇದೆಲ್ಲ ನೋಡಲ್ಲಿ ಸ್ವಲ್ಪ ಜನ ಇದ್ರು ನಮ್ ಕೀರ್ತಿ ಕೀರ್ತಿ ದ್ವಾರದೈತಿ.
ಹಾ ಸ್ವಲ್ಪ ಜನ ಅಲ್ಲ, ಅದಾರ, ಬಾಳ ಮಂದಿ ಅದಾರ ಅವ್ರ.
ಹಾ ಅಲ್ಲಿ ಅಲ್ಲಿ ಮಣ್ಣು ಕರಿ ಆತನ ಯಪ್ಪ ಲುಂಗಿ ಕಟ್ಕೋ ಮಾವ.
ಕರ್ಲಿ ಕರ್ಲಿ ಕರ್ಲಿ.
ಓಯ್
ಅವಿ ಅವಿ ನಿಮ್ ಹೆಣ್ಮಕ್ಳ ಕಡೆ ಒಂದ್ಸಲ ಚಪ್ಪಾಳೆ ಹೊಡಿಸ್ಬಿಡು ನೋಡು.
ಹೇಳ ಅವಿ, ನಾವು ಜಾತ್ರೆ ಸಂಬಂಧ ರೊಟ್ಟಿ ಮಾಡಿ
ಏ ಪಾಲ್ತು ಹೇಳ್ಬೇಡ ನಮಗ, ಚಪ್ಪಾಳೆ ಹೊಡ್ಸತ್ ಹೇಳ್ತೇವೆ ನಾವು.
ತಡ್ರಿ, ನಮಗ ಸುಸ್ತಾಗೈತಿ ರೊಟ್ಟಿ ಮಾಡಿ ಜಾತ್ರೆಗ ಅವಂದೇನು. ಹಾ ಎಲ್ಲ ಸಾವಕಾಶ ಹೊಡಿರಿ, ಸಾವಕಾಶ. ಆಗ ಆಗ ಇಷ್ಟ
ನೀವು ಕರೆ ಮಾಡುತ್ತಿರು ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಏನ್ ಮಾಡಿ ರಗಡಾಗತ್ತೆ?
ಲೇ ಲೇ ಪಿಂಡ್ರಿಗೆ ಅವ್ರೇನ ದೊಡ್ಡವರು ಗೊತ್ತಾತು ಹೊಡೆದ್ರೆ ನಿಂಗೇನ್ ತಿಳಿತ್ಲಿ?
ಏ ಪಲ್ಲವಿ, ಅದೇನ್ ಹೇಳದ?
ಇಲ್ಲ ಬೀಜ್ಲೇ ನೀನು.
ಆ ಬೀಜ ಇದ್ದಲ್ಲೇ ನೀ ಭೂಮಿ ಬಂದ್ ಬಿದ್ದಿ ತಿಳ್ಕೊ. ಏನ ಮಾಡಿ ರಗಡಾಗತ್ತಂದಿಲ್ಲ?
ಹಾ
ಏನ ಮಾಡಿ ರಗಡಾಗತ್ತಂದಿಲ್ಲ?
ಏನು ಹುಡುಗರು ಆರ್ ಸಿ ಬಿ ಸಂಬಂಧ ಆರ್ ಸಿ ಬಿ ಸಂಬಂಧ ಬೆಟ್ಟ ಕಟ್ಟಿ ಸೋತಾವ.
ಅವೇ ಏ ಆರ್ ಸಿ ಬಿ ಆಗೈತಿ ಮತ್ತ.
ನಿಮ್ ಹುಡುಗರು ಆರ್ ಸಿ ಬಿ ಸೋತ್
ಆರ್ ಸಿ ಬಿ ಏನಾಗೈತಿ, ಬಾಳ ಹಾರ್ಯಾಡ್ರೆ ಬಾವು ಕಾಣಿಸ್ಬಿಡ್ತೀವಿ ನಾವ್ ಇವತ್ತ, ಹೌದಿಲ್ಲ?
ಅವ ನೋಡು ಸಾಕ್ಷಿ ಸಮೇತ ತೋರ್ಸಾತನವ, ಗೆದ್ದೈತಿ ಗೆದ್ದೈತಿ.
ಹಾ, ನೀ ಬಾಳ್ ಎಲ್ರ ಬಾಳ್ ಹಾರಾಡಿದ್ರ ಬಾವುಕ ಇವತ್ತು ನೀ, ಹೌದಿಲ್ಲ?
ಯಾರ
ಹಾ, ಏಯ್
ದಂಡಿಗೆ ಎದರಿಲ್ಲ, ತಾಗೆ ಇನ್ನು ಯೂಟ್ಯೂಬಿಗೆ ವಿಡಿಯೋ ಮಾಡೋರಿಗೆ ಅನ್ಸ್ತೇನೆ ನಾನು. ನೋಡಿ,
ಏಯ್ ಏನಂತಿ?
ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ.
ಏ ಹಂಗಲ್ಲ, ಅದ ದಂಡಿಗೆ ಅದ್ರಲ್ಲ ದಾಳಿಗೆ ಅದ್ರಲ್ಲ, ನಿಮ್ಮಂತ ಮಣ್ಣು ಹುಡುಗರಿಗೆ ಹುಡುಗಿಯರಿಗೆ ಅದ್ರತ್ತೆ ನಾವು, ಹೌದಿಲ್ಲ?
ನೀ ಎಲ್ಲಿ
ಏ ಏ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ದ. ಪಲ್ಲವಿ ಸತ್ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ದ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡೇ ಬಿಡುನ್ರಿ ಈಕಿನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡೇ ಬಿಡ್ತಂದ್ರ ನಿನ್ನ. ಬಾಳ ಹಾರ್ಯಾಡ್ರೆ ಬಾವು. ಹಾ, ಜಾನಪದ ಗೀತೆ ತಗೊಂಬರಣ್ರಿ.
ನೋಡ. ಹಾ, ಓಕೆ, ಬಾ ನೋಡಿ ಬಿಡಪ್ಪ.
ಹಾ, ಟ್ರ್ಯಾಕ್.